ರೈತ ಬಂಧುಗಳೇ, ಕೃಷಿ ಕ್ಷೇತ್ರದಲ್ಲಿ ಯಶಸ್ಸು ಪಡೆಯಲು ಸರಿಯಾದ ಬೀಜಗಳ ಆಯ್ಕೆ ಅತಿ ಮುಖ್ಯವಾಗಿದೆ. ನಿಮ್ಮ ದುಡಿಮೆಗೆ ತಕ್ಕ ಫಲ ಮತ್ತು ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ತಂದುಕೊಡುವಂತಹ ಉತ್ಕೃಷ್ಟ ಗುಣಮಟ್ಟದ ಈರುಳ್ಳಿಯ ತಳಿ ಬಗ್ಗೆ ನಾನು ಹೇಳ್ತಾ ಇರೋದು. ಅದು ಯಾವುದಂದ್ರೆ Ardour Seeds supremesilection China red ಈರುಳ್ಳಿ ತಳಿ. ಸುಪ್ರೀಂ ಸೆಲೆಕ್ಷನ್ ಈರುಳ್ಳಿ ಉತ್ಪಾದನಾ ಕಾಲಾವಧಿ ತೊಂಬತ್ತರಿಂದ ನೂರು ದಿನಗಳು. ಅಂದರೆ ಬೆಳೆ ಬೇಗನೆ ಬೆಳೆದು ಮಾರುಕಟ್ಟೆಗೆ ತಲುಪುತ್ತದೆ. ಇದು ವಿಶೇಷವಾಗಿ ಖರೀಫ್ ಹಂಗಾಮಿಗಾಗಿ ಸೂಕ್ತವಾದ ತಳಿಯಾಗಿದ್ದು, ಹೆಚ್ಚು ತಾಪಮಾನ ಮತ್ತು ತೇವಾಂಶ ಇರುವ ಪರಿಸ್ಥಿತಿಗಳಲ್ಲಿಯೂ ಉತ್ತಮವಾಗಿ ಬೆಳೆಯುತ್ತದೆ. ಈ ತಳಿಯ ಬಲ್ಬ್ ಗಾಢ ಕೆಂಪು ಬಣ್ಣದಲ್ಲಿದ್ದು, ಒಂದು ಈರುಳ್ಳಿಯ ತೂಕ ಸಾಮಾನ್ಯವಾಗಿ ತೊಂಬತ್ತರಿಂದ ನೂರು ಗ್ರಾಂವರೆಗೆ ಇರುತ್ತದೆ ಮತ್ತು ಗಾತ್ರದಲ್ಲಿ ಸಮವಾದ ಈರುಳ್ಳಿ ಗುಂಡದಾಗಿದ್ದು ಗಟ್ಟಿತನ ಹೆಚ್ಚಾಗಿದೆ. ಈ ಈರುಳ್ಳಿಯ ಟಿ ಎಸ್ ಎಸ್ ಅಂಶ ಹನ್ನೆರಡರಿಂದ ಹದಿಮೂರು ಪರ್ಸೆಂಟ್ ಆಗಿದ್ದು, ಇದು ಮಧ್ಯಮ ಸಿಹಿ ಗುಣವನ್ನು ಹೊಂದಿರುವುದರಿಂದ ಅಡುಗೆಗೆ ಅತ್ಯುತ್ತಮ ರುಚಿ ನೀಡುತ್ತದೆ. ಜೊತೆಗೆ ಸುಪ್ರೀಂ ಸೆಲೆಕ್ಷನ್ ತಳಿ ಮಧ್ಯಮ ಮಟ್ಟದ ರೋಗ ಪ್ರತಿರೋಧಕ ಶಕ್ತಿ ಮತ್ತು ದೀರ್ಘಾವಧಿಯ ಶೇಖರಣಾ ಸಾಮರ್ಥ್ಯವನ್ನು ಹೊಂದಿದೆ. ಇದರಿಂದ ಕಟಾವಿನ ನಂತರವೂ ಹೆಚ್ಚು ದಿನ ಹಾಳಾಗದೆ ಮಾರುಕಟ್ಟೆಗೆ ಸಾಗಿಸಲು ಅನುಕೂಲವಾಗುತ್ತದೆ. ಆದ್ದರಿಂದ ರೈತ ಮಿತ್ರರೇ, ಅಧಿಕ ಇಳುವರಿ, ಉತ್ತಮ ಗುಣಮಟ್ಟ ಮತ್ತು ದೀರ್ಘ ಶೇಖರಣಾ ಸಾಮರ್ಥ್ಯ ಬಯಸುವ ರೈತರಿಗೆ Ardour Seeds supremesilection China red ಈರುಳ್ಳಿ ಅತ್ಯುತ್ತಮ ಆಯ್ಕೆಯಾಗಿದೆ. ಹಾಗಾಗಿ ರೈತ ಸ್ನೇಹಿತರೆ, ನಿಮಗೆ ಈ ತಳಿಯ ಬಗ್ಗೆ ಮಾಹಿತಿ ಇಷ್ಟವಾದರೆ ಕಮೆಂಟ್ನಲ್ಲಿ ತಿಳಿಸಿ ಮತ್ತು ಇಂಥ ಹೊಸ ಹೊಸ ತಳಿಗಳ ಬಗ್ಗೆ ಮಾಹಿತಿಯನ್ನು ಪಡೆಯಲು Ardour Seeds ಅನ್ನು ಫಾಲೋ ಮಾಡಿ.